Hi friends, mallu jamakandi ಅಂದರೆ ಎಲ್ಲರಿಗೂ ನೆನಪಿಗೆ ಬರುವುದು ನನ್ನಾಕಿ ಸಿನಿಮಾ ಹಾಗೂ ಅವರು ಮಾಡುವ ಕಾಮಿಡಿ ವಿಡಿಯೋಗಳು. ಇವತ್ತು uttarakarnataka ದಲ್ಲಿ ತುಂಬ ಪ್ರಸಿದ್ಧಿ ಪಡೆದಿರುವ ಮಲ್ಲು ಅವರು ಹಿಂದೊಂದು ದಿನ ಕಟಿಂಗ್ ಮಾಡುತ್ತಿದ್ದರು. ಇವರು ನಡೆದು ಬಂದ ದಾರಿಯನ್ನು ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ತಂದೆ ಕಟಿಂಗ್ ಅಂಗಡಿಯಲ್ಲಿ, ತಾಯಿ ಇಟಂಗಿ ಬೆಟ್ಟಿಯಲ್ಲಿ ಕೆಲಸ. ತಂದೆ ಹೊಡೆದು ಕಲಿಸಿದ ಕೆಲಸವೇ ಮುಂದೆ ಜೀವನಕ್ಕೆ ಆಸರೆ ಆಯಿತು. ತಂದೆಯ ಸಾವು ತಾನೇ ಕಟಿಂಗ್ ಮಾಡಲು ಆರಂಭಿಸಿದ ಮಲ್ಲು. ಯೂಟ್ಯೂಬ್ ಜರ್ನಿ ಹಾಗೂ ನನ್ನಾಕಿ ಮೂವಿಯ ನಿರ್ದೇಶನದಿಂದ ಸಿಕ್ಕ ಜನರ ಪ್ರೀತಿ. ಪ್ರಸ್ತುತ ಅವರ ಆದಾಯ ಹಾಗೂ ಲೈಫ್ ಸ್ಟೈಲ್ ಹೇಗಿದೆ, ಮುಂದೆ ಅವರ ಕನಸೇನು, ಒಬ್ಬ ಕಟಿಂಗ್ ಮಾಡುತ್ತಿದ್ದ ಯುವಕ ಇಷ್ಟೊಂದು ಬೆಳೆದಿದ್ದಾದರೂ ಹೇಗೆ, ಹೀಗೆ ಮಲ್ಲು ಜಮಖಂಡಿಯವರ ಇಲ್ಲಿಂದ ಇಲ್ಲಿವರೆಗಿನ ಸಂಪೂರ್ಣ ಯಶಸ್ಸಿನ ಕಥೆಯನ್ನ ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. Mr kani ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನಿಬ್ರು. ಹಾಯ್ ಫ್ರೆಂಡ್ಸ್, ಮಲ್ಲು ಜಮಖಂಡಿಯವರು ಮಾರ್ಚ್ ಹದಿನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಅಥಣಿಯಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸುತ್ತಾರೆ. ಇವರ ತಂದೆ ಒಂದು ಕಟಿಂಗ್ ಮಾಡುವ ಅಂಗಡಿಯಲ್ಲಿ ಹೊಂದಿದ್ದರು. ಇವರ ತಾಯಿ ಇಟಂಗಿ ಬೆಟ್ಟಿಗಳನ್ನು ಹೊರುವ ಕೆಲಸವನ್ನ ಮಾಡುತ್ತಿದ್ದರು. ಪ್ರತಿದಿನ ದುಡಿದ ಹಣದಿಂದಲೇ ಮನೆ ನಡೆಯುತ್ತಿತ್ತು. ಮಲ್ಲು ಜಮಖಂಡಿಯವರು ಚಿಕ್ಕವರಿದ್ದಾಗ ಪಾಠಕ್ಕಿಂತ ಆಟದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದರು. ಯಾವಾಗಲೂ ಶಾಲೆಯಲ್ಲಿ ಹೋಗದೆ ಹುಡುಗರೊಂದಿಗೆ ಆಟವಾಡುತ್ತಿದ್ದರು. ಆಗ ಅವರ ತಂದೆ ಅಲ್ಲಿಗೆ ಬಂದು ಮಲ್ಲು ಅವರನ್ನು ಹೊಡೆದು ಅಂಗಡಿಗೆ ಕರೆದೊಯ್ದು ಕಟಿಂಗ್ ಮಾಡುವುದನ್ನು ಕಲಿಸುತ್ತಿದ್ದರು. ಆದರೆ ಆಗ ಮಲ್ಲು ಅವರಿಗೆ ತಮ್ಮ ತಂದೆಯ ಮೇಲೆ ತುಂಬಾ ಕೋಪ ಬರುತ್ತಿತ್ತು. ಅವರ ತಂದೆಯ ಕೆಲಸದಿಂದಲೇ ಮನೆ ನಡೆಯುತ್ತಿತ್ತು. ಆದರೆ ಒಂದು ಬಾರಿ ಅವರ ತಂದೆ ಒಂದು ದಿನ ರಾತ್ರಿ ಬೇರೆ ಊರಿಗೆ ಹೋಗುವಾಗ ಅಪಘಾತವಾಗುತ್ತದೆ. ಆ ಅಪಘಾತದಲ್ಲಿ ಅವರ ತಂದೆ ಸಾವನ್ನಪ್ಪುತ್ತಾರೆ. ಅವರ ತಂದೆಯ ಸಾವಿನ ನಂತರ ಅವರು ತುಂಬಾ ಕಷ್ಟಗಳನ್ನು ಅನುಭವಿಸುತ್ತಾರೆ. ಆಗ ಮಲ್ಲು ಅವರಿಗೆ ಹಣದ ಮಹತ್ವ ತಿಳಿಯುತ್ತೆ. ಆಗ ಅವರ ತಾಯಿಯು ಮನೆಯನ್ನ ನಡೆಸಲು ಒಂದು ಇಟಂಗಿ ಬೆಟ್ಟಿಯಲ್ಲಿ ಇಟಂಗಿ ಹೊರುವ ಕೆಲಸವನ್ನು ಮಾಡಲು ಆರಂಭಿಸುತ್ತಾರೆ. ಹಣ ಸಾಕಾಗದ ಸಲುವಾಗಿ ಮಲ್ಲು ಅವರು ತಂದೆಯ ಅಂಗಡಿಯಲ್ಲೇ ಕಟಿಂಗ್ ಮಾಡಲು ಆರಂಭಿಸುತ್ತಾರೆ. ಆಗ ಮಲ್ಲು ಜಮಖಂಡಿ ಅವರು ಅಥಣಿಯಿಂದ ಅವರ ತಾಯಿಯ ಊರಾದ ಜಮಖಂಡಿಗೆ ಬರುತ್ತಾರೆ. ಅಲ್ಲಿ ತಾಯಿಯವರ ಕುಟುಂಬದಲ್ಲೇ ಇರುತ್ತಾರೆ. ಆಗ ಅವರ ಮಾವನ ಕಟಿಂಗ್ ಅಂಗಡಿಯಲ್ಲಿ ಇತ್ತು. ಆ ನಂತರ ಅವರು ಸಾವನ್ನಪ್ಪುತ್ತಾರೆ. ಆಗ ಮಲ್ಲು ಅವರೇ ಆ ಅಂಗಡಿಗೆ ಹೋಗಿ ಕಟಿಂಗ್ ಮಾಡಲು ಆರಂಭಿಸುತ್ತಾರೆ. ಮೊದಮೊದಲು ಜನರು ಬರ್ತಾ ಇರಲಿಲ್ಲ. ಆದರೆ ಬಂದಷ್ಟು ಜನರನ್ನೇ ಚೆನ್ನಾಗಿ ಕಟಿಂಗ್ ಮಾಡಲು ಆರಂಭಿಸುತ್ತಾರೆ. ಮಲ್ಲು ಜಮಖಂಡಿ ಅವರಿಗೆ ಮೊದಲೇ ವಿಡಿಯೋ ಮಾಡುವುದರಲ್ಲಿ ತುಂಬಾ ಆಸಕ್ತಿ ಹೊಂದಿದ್ದರು. ಆ ಸಮಯದಲ್ಲಿ ಟಿಕ್ಟಾಕ್ನಲ್ಲಿ ಕೆಲವೊಂದು ಚಿಕ್ಕ ವಿಡಿಯೋಗಳನ್ನು ಮಾಡಿದರು. ಅವು ಒಂದು ದಿನ ವೈರಲ್ ಆಗುತ್ತವೆ. ಹೀಗೆ ಕೆಲಸ ಮಾಡುತ್ತಾ ವಿಡಿಯೋ ಮಾಡಲು ಆರಂಭಿಸುತ್ತಾರೆ. ಆಗ ಅವರು ಟಿಕ್ಟಾಕ್ನಲ್ಲಿ ಮಾಡಿದ ಕೆಲವೊಂದು ವಿಡಿಯೋಗಳು ತುಂಬಾ ವೈರಲ್ ಆಗಲು ಆರಂಭಿಸುತ್ತವೆ. ಆಗ ಜನರು ಇವರನ್ನ ಗುರುತಿಸಲು ಆರಂಭಿಸುತ್ತಾರೆ. ಅವರು ಅಂಗಡಿಗೆ ಬಂದು ಅವರ ಜೊತೆ ಫೋಟೋಗಳನ್ನು ಕರೆದುಕೊಳ್ಳುತ್ತಿದ್ದರು. ಆಗ ಮಲ್ಲು ಅವರಿಗೆ ತುಂಬ ಖುಷಿಯಾಗುತ್ತಿತ್ತು. ಹೀಗೆ ವಿಡಿಯೋಗಳ ಮೂಲಕ ಆ ಭಾಗದಲ್ಲಿ ಸ್ವಲ್ಪ ಪ್ರಸಿದ್ಧಿ ಪಡೆಯುತ್ತಿದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಟಿಕ್ ಟಾಕ್ ಬ್ಯಾನ್ ಆಗುತ್ತದೆ. ಅದರ ನಂತರ ಮಲ್ಲು ಜಮಖಂಡಿ ಅವರು ಸಿನಿಮಾ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ತೋರಿಸುತ್ತಾರೆ. ಮೊದಲ ಬಾರಿ ಗುಲಾಬ್ ಎಂಬ ಸಿನಿಮಾದಲ್ಲಿ ಹುಚ್ಚನ ಪಾತ್ರವನ್ನು ಮಾಡುತ್ತಾರೆ. ನಂತರ ಅವಕಾಶ ಸಿಗದೆ ಮತ್ತೆ ವಿಡಿಯೋ ಮಾಡಬೇಕೆಂದು ನಿರ್ಧರಿಸಿ ಯೂಟ್ಯೂಬ್ಗೆ ಬರುತ್ತಾರೆ. ಮೊದಲ ಬಾರಿ ಎರಡು ಸಾವಿರದ ಹದಿನೇಳರಲ್ಲಿ ಡಿಸೆಂಬರ್ನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಆರಂಭಿಸುತ್ತಾರೆ. ಮೊದಲ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ತಮ್ಮನನ್ನು ಊರಿಗೆ ಕಳಿಸುವಾಗ ಹಳ್ಳಿ ಜನರು ಹೇಳುವ ಮಾತುಗಳನ್ನು ವಿಡಿಯೋ ಮಾಡಿದ್ದರು. ಮೊದಲು ವಿಡಿಯೋನ ತುಂಬ ವೈರಲ್ ಆಗುತ್ತದೆ. ಆಗ ಹೀಗೆ ಸಣ್ಣ ಸಣ್ಣ ವಿಡಿಯೋಗಳನ್ನು ಮಾಡಲು ಆರಂಭಿಸುತ್ತಾರೆ. ಹಾಗೆ ಎಲ್ಲಿಯಾದರೂ ಸಾರ್ವಜನಿಕ ಕಾರ್ಯಕ್ರಮಗಳು ನಡೆಯುವಾಗ ಅಲ್ಲಿ ಹೋಗಿ ತಮ್ಮ ಹಾಸ್ಯದ ಮೂಲಕ ಜನರನ್ನು ನಗಿಸುತ್ತಿದ್ದರು. ಆಗ ಜನರಿಗೆ ಇವರ ಹಾಸ್ಯ ಇಷ್ಟವಾಗಿ ಬೆಂಬಲವನ್ನು ನೀಡುತ್ತಾರೆ. ಆಗ ಹೀಗೆ ಮೂರ್ನಾಲ್ಕು ನಿಮಿಷಗಳ ವಿಡಿಯೋ ಮಾಡಲು ಆರಂಭಿಸಿದಾಗ ದೊಡ್ಡ ಪ್ರಮಾಣದಲ್ಲಿ ಜನರಿಂದ ಉತ್ತಮ ಪ್ರತಿಕ್ರಿಯೆ ಬರುತ್ತದೆ. ನಂತರ ಮಲ್ಲು ಜಮಖಂಡಿಯವರು ಐದರಿಂದ ಹತ್ತು ನಿಮಿಷಗಳ ವಿಡಿಯೋ ಮಾಡಲು ಆರಂಭಿಸುತ್ತಾರೆ. ಆಗ ಅವರ ಚಾನಲ್ ಮಾನಿಟೈಸ್ ಆಗಿ ಹಣ ಬರಲು ಆರಂಭಿಸುತ್ತದೆ. ಹೀಗೆ ಅವರ ಹೆಂಡತಿ ಕಾಟ, ಡ್ರೈವರ್ ಹಣೆಬರ ಎಂಬ ವಿಡಿಯೋಗಳು ತುಂಬ ವೈರಲ್ ಆಗುತ್ತವೆ. ಅವರ ಪಕ್ಕಾ uttarakarnataka ಭಾಷೆಯು ಜನರಿಗೆ ಇಷ್ಟವಾಗುತ್ತೆ. ನಂತರ tennis Krishna, golden star Ganesh, Sharan ಹಾಗೂ ರಿಷಬ್ ಶೆಟ್ಟಿಯವರೊಂದಿಗೆ ವಿಡಿಯೋಗಳನ್ನು ಮಾಡುತ್ತಾರೆ. ಈ ವಿಡಿಯೋಗಳು ತುಂಬ ವೈರಲ್ ಆಗುತ್ತವೆ. ಇದರಿಂದ ಮಲ್ಲು ಜಮಖಂಡಿ ಅವರು ಒಬ್ಬ ದೊಡ್ಡ ಕಾಮಿಡಿ ಸ್ಟಾರ್ ಆಗುತ್ತಾರೆ. ನಂತರ ಹೀಗೆ ತಮ್ಮ ವೈವಿಧ್ಯಮಯ ವಿಡಿಯೋಗಳ ಮೂಲಕ ಜನರನ್ನು ಆಕರ್ಷಿಸಲು ಆರಂಭಿಸುತ್ತಾರೆ. ಅವರಿಗೆ ಒಂದು ಚಿಕ್ಕ ವಯಸ್ಸಿನಿಂದಲೂ ತನ್ನ ನಿರ್ದೇಶನದಲ್ಲಿ ಒಂದು ಸಿನಿಮಾ ಮಾಡಬೇಕೆಂಬ ಆಸೆ ಹೊಂದಿದ್ದರು. ಆದ್ದರಿಂದಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಬಾರಿಗೆ ಅವರದೇ ನಿರ್ದೇಶನದಲ್ಲಿ ನನ್ನಾಕಿ ಎಂಬ ಹೆಸರಿನ ಒಂದು ಸಿನಿಮಾವನ್ನು ಮಾಡುತ್ತಾರೆ. ಸಿನಿಮಾಗಾಗಿ ತುಂಬ ಕಷ್ಟಪಟ್ಟು ಓಡಾಡುತ್ತಾರೆ. ಒಂದು ಸಂಸ್ಥೆ ಕೂಡಿ ಮಾಡುವ ಚಿತ್ರಗಳಲ್ಲಿ ಕೇವಲ ಒಬ್ಬ ವ್ಯಕ್ತಿ ಮಾಡಬೇಕು ಅಂದರೆ ಸುಮ್ಮನಿಲ್ಲ. ಅವರು ಮಾಡಿದ ಸಿನಿಮಾ ಜನರಿಂದ ಮೆಚ್ಚುಗೆ ಪಡೆಯುತ್ತದೆ. ಸಿನಿಮಾ ಮಂದಿರಗಳಲ್ಲಿ ಬಹಳ ಅದ್ಭುತವಾಗಿ ಪ್ರದರ್ಶನಗೊಳ್ಳುತ್ತದೆ. ಜನರು ಕೂಡ ಬಹುಸಂಖ್ಯೆಯಲ್ಲಿ ಬಂದು ಈ ಸಿನಿಮಾವನ್ನು ನೋಡುತ್ತಾರೆ. ಈ ಸಿನಿಮಾದ ನಂತರ ಮಲ್ಲು ಜಮಖಂಡಿಯವರು ಪ್ರಸಿದ್ಧಿ ಪಡೆದು ಕರ್ನಾಟಕದ ತುಂಬೆಲ್ಲ ಹಬ್ಬುತ್ತದೆ. ಕಿರುತೆರೆ ನಟರಿಂದಲೂ ಪ್ರಶಂಸೆಗಳನ್ನು ಪಡೆಯುತ್ತಾರೆ. ಅಂತೂ ಅವರ ಬಾಲ್ಯದಿಂದ ಇದ್ದ ಕನಸು ನನಸಾಗುತ್ತದೆ. ನಂತರ ಆ ಸಿನಿಮಾವನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದಾಗ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ಜನರು ಇದನ್ನು ನೋಡುತ್ತಾರೆ. ಇದರಲ್ಲಿ ಫ್ರೆಂಡ್ಸ್, ಇವತ್ತು ಮಲ್ಲು ಜಮಖಂಡಿಯವರು ದೊಡ್ಡ ಸ್ಟಾರ್ ಆಗಿರಬಹುದು. ಆದರೆ ಹಿಂದೆ ಇವರು ಅನುಭವಿಸಿದ ಕಷ್ಟಗಳು ತುಂಬ. ಒಂದು ಕಟಿಂಗ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಲೇ ತನ್ನ ಕಲೆಯ ಮೇಲೆ ಗಮನ ಹರಿಸಿ ಕಷ್ಟದಿಂದ ವಿಡಿಯೋಗಳನ್ನು ಮಾಡಿ ಇವತ್ತು ಇಷ್ಟೆಲ್ಲ ಬೆಳೆದಿದ್ದಾರೆ. ಅವರ ಮುಂದೆ ಅಂದುಕೊಂಡಿರುವ ಎಲ್ಲ ಒಂದು ಸಿನಿಮಾಗಳನ್ನು ಮಾಡುವ ಆಸೆ ಹಾಗೂ ವಿಡಿಯೋಗಳು ಸಕ್ಸಸ್ ಆಗಲಿ ಎಂದು ನಮ್ಮ ಕಡೆಯಿಂದ ಹರಸೋಣ. ಇದಾಗಿತ್ತು ಫ್ರೆಂಡ್ಸ್, ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಹಣಕ್ಕಾಗಿ ಕಟಿಂಗ್ ಮಾಡುತ್ತಲೇ ತನ್ನ ಕನಸನ್ನು ಬೆನ್ನತ್ತಿ ಸಾಧನೆಯನ್ನು ಮಾಡುತ್ತಿರುವ ಮಲ್ಲು ಜಮಖಂಡಿಯವರ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ನೀವು ಕೂಡ ಮಲ್ಲು ಜಮಖಂಡಿಯವರ ವಿಡಿಯೋ ನೋಡುತ್ತಿದ್ದರೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕನ ಸಾಧನೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ.